ಹಲೋ, ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel. ಮಾರ್ನಿಂಗಿಂದ vlog start ಮಾಡಿದ್ದೀನಿ. ಇವಾಗ ಟೈಮ್ 5. ಯೂಶ್ವಲಿ ನಾನು 6:45 ಹಂಗೆ ಏಳ್ತೀನಿ. ಇವತ್ತು ಇಂಡಿಯಾ ಹೋಗ್ತಾ ಇದ್ದೀವಿ, ಹಾಗಾಗಿ ಬೇಗ ಎದ್ದೆ. ಬೇಗ ಎದ್ದು ತಿಂಡಿ ಎಲ್ಲ ಮಾಡಬೇಕಲ್ಲ ಅಂತ ಒಂದೇ ಒಂದು ರೀಸನ್ಗೆ ಬೇಗ ಎದ್ದೆ. ಇಲ್ಲಾಂದರೆ ನಂಗೆ ಬೆಳಿಗ್ಗೆ ಇಷ್ಟು ಬೇಗ ಎಲ್ಲ ಏಳೋಕ್ಕೆ ಮನಸ್ಸಾಗಲ್ಲ. ರಾತ್ರಿ ಲೇಟ್ ಆಗುತ್ತೆ, ಮಕ್ಕಳು ಲೇಟ್ ಮಲಗ್ತಾರೆ. ಸೊ ಬೆಳಿಗ್ಗೆ ಬೇಗ ಏಳೋಕ್ಕಾಗಲ್ಲ. 6:45 ಹಾಗೆ ನಾನು ಏಳೋದು. ಮತ್ತು ಇನ್ನೊಂದು ಅಂತಂದರೆ, ನಾನು ಎಲ್ಲಾದ್ರು ಹೊರಗಡೆ ಹೋಗ್ತೀನಿ ಅಂತ ಅಂದರೆ ಕ್ಲೋಸ್ ರಿಲೇಟಿವ್ಸ್ದು ಅಥವಾ ನಂದೇ ಏನೋ ಫಂಕ್ಷನ್ ಇದೆ, ಪಿಕ್ನಿಕ್ ಹೋಗ್ತಾಯಿದ್ದೀವಿ, ಟೂರ್ ಹೋಗ್ತಾಯಿದ್ದೀವಿ ಅಂತ ಅಂದರೆ ಹಿಂದಿನ ದಿವಸ ನಂಗೆ ನಿದ್ದೆನೇ ಬರಲ್ಲ. ಇವತ್ತು ಹಾಗೆ ಆಗಿತ್ತು, ನೈಟ್ ನಿದ್ದೆನೇ ಬಂದಿಲ್ಲ. ಟೈಮ್ ನೋಡ್ತಾ ನೋಡ್ತಾ ಮತ್ತೆ 5 ತನಕ ವೆಯ್ಟ್ ಮಾಡಿ ಮತ್ತೆ ಎದ್ದೆ. ಬೇಗ ಎದ್ದರೆ ಮೂಡ್ ಒಂಥರ ಆಗತ್ತಲ್ಲ ಅಂತ ಎದ್ದು ಇವಾಗ ಏರ್ಪೋರ್ಟಿಗೆ ಹೋಗ್ತಾ ಇದ್ದೀವಿ. ಬಾಕ್ಸ್ಗೆಲ್ಲ ಹಾಕ್ಕೊಂಡು ತಿಂಡಿನ. ರಾಜ್ ನಮ್ಮ ಜೊತೆ ಬರ್ತಾ ಇಲ್ಲ, ಯಾಕಂತಂದರೆ ಅವರಿಗೆ ಇದು ಹಾಲಿಡೇ ಸ್ಟಾರ್ಟ್ ಆಗೋದು 27th of March. ಶಿವಾಂಶ್ಗೆ 18ರಿಂದ ಸ್ಟಾರ್ಟ್ ಆಯಿತು. ಸೊ ರಾಜ್ ಫ್ರೆಂಡ್ ಒಬ್ಬರು ಇಂಡಿಯಾ ಹೋಗೋರಿದ್ದರು, ಅವ್ರ ಜೊತೆ ನಾವು ಹೋಗ್ತಾ ಇದ್ದೀವಿ. ನಂಗೆ ಒಬ್ಳಿಗೆ ಇಬ್ಬರು ಮಕ್ಕಳನ್ನ ಹಿಡ್ಕೊಂಡು ಲಗೇಜ್ ಇಟ್ಕೊಂಡು ಕಷ್ಟ ಆಗತ್ತೆ ಅಂತ ಅವ್ರ ಜೊತೆ ಹೋಗ್ತಾ ಇರೋದು. ಅವರು ಬ್ಯಾಂಗ್ಳೂರು ತನಕ ಬರ್ತಾರೆ, ಅಲ್ಲಿಂದ ನಾವು ಮಕ್ಕಳನ್ನ ಕರ್ಕೊಂಡು ಬಸ್ಸಲ್ಲಿ ಹೋಗಬೇಕು. ಗೊತ್ತಿಲ್ಲ ಏನಾಗುತ್ತೆ, ಇವರು ಬಸ್ಸಲ್ಲಿ ಹೋಗೋದಂದ್ರೂ ಟೆನ್ಷನ್ ಆಗುತ್ತೆ, ಅಷ್ಟು ನೈಟ್ ಫುಲ್ ಜರ್ನಿ ಮಾಡಬೇಕಲ್ಲ, ಇವರೇನಾದರೂ ಹಠ ಮಾಡಿದರೆ ಅಂತ. ನಾನು ಒಬ್ಬಳೇ ಹೋಗಿದ್ದಿಲ್ಲ, ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಒಬ್ಬಳೇ ಹೋಗಿದ್ದಿಲ್ಲ ಇದುವರೆಗೂ ಎಲ್ಲಿಗೂ. ಆ್ಯಂಡ್ ಇದು ಏರ್ಪೋರ್ಟ್ ರೋಡ್. ಇವರು ಇವಾಗ ಹೊಸ ಟರ್ಮಿನಲ್ ಮಾಡ್ತಾ ಇದ್ದಾರೆ. ಎಸ್, ಫೈನಲಿ ರೀಚ್ ಆದ್ವಿ. ನಾನು ಇನ್ನೊಂದೇನಂತ ಅಂದರೆ ಬೇಗ ಹೋಗ್ತಾ ಇರೋ ರೀಸನ್, ಊರಲ್ಲಿ ಗೃಹ ಪ್ರವೇಶ ಇದೆಯಲ್ವ, ಸೊ ಕೆಲವೊಂದು ಕೆಲಸಗಳು ಪೆಂಡಿಂಗ್ ಇದೆ. ನಾನು ಇನ್ನೊಂದು ವ್ಲಾಗಲ್ಲಿ ಹೇಳಿದ್ದೆ ನಮ್ಮದು ಹೊಸ ಮನೆ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ ಅಂತ. ಅದು April 4th and 5th ಗೃಹ ಪ್ರವೇಶ ಇದೆ. ಹಾಗಾಗಿ ನಾವು ಸ್ವಲ್ಪ ಮುಂಚೆ ಹೋಗಿ ಕೆಲಸ ಎಲ್ಲ ನೋಡ್ಬೋದು. ಮತ್ತು ಕಾರ್ಡ್ ಕೂಡ ಪ್ರಿಂಟಿಂಗ್ ಹಾಕಿಸಿಲ್ಲ, ಮಾಡಿಟ್ಟಿದ್ದೀವಿ ಅಷ್ಟೇ, ಪ್ರಿಂಟ್ ಹಾಕಿಸ್ಬೇಕು. ಸೊ ತುಂಬ ಕೆಲಸ ಇದೆ, ಹಾಗಾಗಿ ಬೇಗ ಹೋಗ್ತಾ ಇದ್ದೀವಿ.
We request you to please remain seated until the seatbelt sign has been switched off. Please be careful while
ನಲ್ಲಿ ಊರಲ್ಲಿದ್ದೀನಿ ಈಗ. ಊರಿಗೆ ಬಂದಿರೋದು ಖುಷಿ. ಊರಿನ ವಾತಾವರಣ ಅಂದರೆ ಬಿಸಿಲು ಜಾಸ್ತಿ ಅಲ್ವಾ, ಅಲ್ಲೂ ಕೂಡ ಹಾಗೆ ಸಿಕ್ಕಾಪಟ್ಟೆ ಬಿಸಿಲೇ. ಸೊ ಒಂದು ಎಂತ ಸಾರಿದು? ಮಿಕ್ಸ್ ತರಕಾರಿ ಸಾರು. ಕೆಲಸ ಮಾಡ್ತಾ ಇದ್ರಮ್ಮ. ಎಂತ ಮಾಡ್ತಿದ್ದೀರಾ ಹಿತ್ಯಾ? ಈ ಥರ ಐತೆ. ಇಲ್ಲೆಲ್ಲ ಗಿಡಗಳೆಲ್ಲ ತುಂಬ ಇದೆ ನಮ್ಮ ಮನೇಲಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ. ಸೊ ಇದನ್ನೆಲ್ಲ ತಗೊಂಡು ನಮ್ಮ ಈಗ ಹೊಸ ಮನೇಲಿ ಆ್ಯಡ್ ಮಾಡಬೇಕು. ಇದೆ ತೆಂಗಿನ ಮರ, ತೆಂಗಿನ ಸಾರಿ ಏನದು ಅಡಿಕೆ ಮರ. ಇಲ್ಲೆಲ್ಲ ತುಂಬ ಗಿಡಗಳನ್ನೆಲ್ಲ ನೆಟ್ಟಿದ್ದಾರೆ. ಎಕ್ಸ್ಟ್ರಾ ಆ್ಯಡ್ ಆನ್ ಆಗಿದೆ ಇಲ್ಲೆಲ್ಲ. ನಾನು ಬರುವಾಗ, ನಾನು ಆಚೆ ಹೋಗಿ 2 ತಿಂಗಳಲ್ಲಿ ಮಾಡಿದ್ದು. ಇಲ್ಲಿ ಗಿಡಗಳೆಲ್ಲ ಇದೆ, ಆಚೆ ಕಡೆನೂ ಹಾಗೆ.
ಗಾಳಿ ಸಖತ್ತಾಗಿ ಬರುತ್ತೆ. ಆ್ಯಂಡ್ ಇದು ನಮ್ಮ ಹೊಸ ಮನೆ, ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಂತ ನಾನು ಹೇಳಿದ್ನಲ್ಲ ಆಲ್ರೆಡಿ, ಅದೇ ಮನೆ. ಆ್ಯಂಡ್ ಇಲ್ಲಿ ನಮ್ಮ ಜಾಗದಲ್ಲೆಲ್ಲ ತೆಂಗಿನ ಸಸಿ ಹಾಕಿದ್ದೀವಿ, ಬಾಳೆ. ಬೆಳಿಗ್ಗೆ ನಮ್ಗೆ 9 ಗಂಟೆಗೆ ಫ್ಲೈಟ್ ಇತ್ತು. 9 ಗಂಟೆಗೆ ಫಸ್ಟ್ ಒಂದು Dhaka to Kolkata and Kolkata to Bangalore. And 2 ಗಂಟೆಗೆ ರೀಚ್ ಆದ್ವಿ. ಮತ್ತೆ ಏನಾದರೂ ತಿನ್ನಬೇಕು ಅಂತ ಅಲ್ಲಿ ದೋಸೆ ಎಲ್ಲ ತಿನ್ಕೊಂಡು ಇವರು ತಂಗಿದಾರಲ್ಲ ಅವ್ರ ಮನೆಗೆ ಹೋದ್ವಿ. ಅಲ್ಲಿಂದ ಅವ್ರ ಮನೆಗೆ, ಏರ್ಪೋರ್ಟಿಂದ ಅವ್ರ ಮನೆಗೆ 2 ಅವರ್ಸ್. ಯಪ್ಪ ಸಾಕಾಗೋಯ್ತು ನನಗೆ ಫುಲ್. ಈ ಮಕ್ಕಳು ಹೇಳ್ದು ಕೇಳಲ್ಲ. ಆ್ಯಂಡ್ ಜರ್ನಿ ಅಲ್ಲಿಂದ ನೈಟು 8:40ಕ್ಕಿದ್ದ ಬಸ್ಸು 8:10ಕ್ಕೆ ಬನ್ನಿ, ಬೇಗ ಬನ್ನಿ ಮೇಡಮ್ ಅಂತ ಸಾಕಾಗೋಯ್ತು. ಗಡಿ ಬಡಿ ಮಾಡ್ಕೊಂಡಂತೂ ಹೋಗಿ ಬಂದ್ವಿ. ಇವತ್ತು ಮಾರ್ನಿಂಗ್ ರೀಚ್ ಆದ್ವಿ. ಇನ್ನೊಂದೆರಡು ದಿವಸ ಆದರೂ ಬೇಕು. ನಮ್ಮ ಮನೆ ಕಿಟಕಿಯಿಂದ ನೋಡಿ ಇದು ವ್ಯೂ, ಕಿಟಕಿಯಿಂದ ಹೊರಗಡೆ ಇದು ಮನೆ ಹತ್ರ ಹತ್ರ ಮನೆ ನಮ್ಮದು. ಸೊ ಚೆನ್ನಾಗಿರತ್ತಲ್ವ ಹತ್ರ ಹತ್ರ ಮನೆಗಳು. ಆ್ಯಂಡ್ ಇನ್ವಿಟೇಷನ್ ಪ್ರಿಂಟಿಗೆ ಹಾಕಿಸ್ಬೇಕು, ಪ್ರಿಂಟಿಗೆ ಕೊಡ್ಬೇಕು ಇನ್ವಿಟೇಷನ್. ಸೊ ಏನೇನೆಲ್ಲ ಬರಿಬೇಕಂತ ಹೇಳಿ ಅದನ್ನೊಂದು ನೀಟಾಗಿ ತಲೆ ಇಟ್ಕೊಂಡಿದ್ದೀನಿ ಇವಾಗ. ಮತ್ತು ಏನೇನು ಆ್ಯಡ್ ಮಾಡಬೇಕು, ಆಲ್ರೆಡಿ ಇನ್ವಿಟೇಷನ್ ಪ್ರಿಪೇರ್ ಮಾಡಿದ್ದೀವಿ, ಏನಾದರೂ ಆ್ಯಡ್ ಮಾಡಬೇಕಿದ್ರೆ ಅದಕ್ಕೆ ಮಾಡಬೇಕು ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಪ್ರಿಂಟ್ ಹೋಗಬೇಕು, ಸಂಜೆ 5:30 ಮೇಲೆ ಬನ್ನಿ ಅಂತ ಅಂದರು. Saligrama ದಲ್ಲಿ ಸಮಥಿಂಗ್ ಗ್ರಾಫಿಕ್ಸ್, ಶ್ರುತಿ ಗ್ರಾಫಿಕ್ಸ್ ಅಂತ ಇದೆ Saligrama ದಲ್ಲಿ. ಸೊ ನಾನು ನೋಡಿಲ್ಲ, ಹೋಗ್ಬೇಕು ಇವಾಗ. ಗಾಳಿ ಗಾಳಿ ಗಾಳಿ, ಆಹಾ ಗಾಳಿ ಅಂದರೆ ಇದು ಅವ್ರು ಕೊಟ್ಟದ್ದು ಮಲ್ಲಿಗೆ ಹೂವು, ಭಟ್ರು ಕೊಟ್ಟದ್ದು ಇಷ್ಟಪ್ಪ ಆಯ್ತಲ್ಲ. ಗೈಸ್, ನೀವು ಗಿಡ ನೋಡ್ತಾ ಇದ್ರಲ್ಲ, ಇದು ಮಲ್ಲಿಗೆ ಹೂವು. ಇದು ನಮ್ದು ಊರಲ್ಲೊಬ್ರು ಬ್ರಾಹ್ಮಿನ್ಸ್ ಮದ್ವೆಯಲ್ಲಿ, ಅವ್ರ ಮಗನ ಮದ್ವೆ ಅಲ್ಲ ಅಂತ ಮದ್ವೆಗೆ ರಿಟರ್ನ್ ಗಿಫ್ಟ್ ಕೊಟ್ಟಿದ್ದೆ ಎಲ್ರಿಗೂ. ಒಂದು 3000 ಜನ ಆಗಿದ್ರು ಅನ್ಸುತ್ತೆ, ಎಲ್ರಿಗೂ ಕೊಟ್ಟಿದ್ರು. ಅದರಲ್ಲಿ ಕೆಲವರು ಅಂದರೆ ಈಗ ನಾವು 3000 ಗಿಡ ಕೊಟ್ಟರು ಅಟ್ಲೀಸ್ಟ್ ಒಂದು 100-200 ಜನರ ಮನೇಲಾದರೂ ಅದು ಬದುಕುತ್ತೆ. ಸೊ ನಿಮಗೂ ಏನಾದರೂ ನೆಕ್ಸ್ಟ್ ರಿಟರ್ನ್ ಗಿಫ್ಟ್ ಕೊಡೋ ಪ್ಲ್ಯಾನ್ ಇದ್ದರೆ ಗಿಡಗಳನ್ನೇ ಕೊಡಿ ಆಯಿತಾ. ಸೊ ಗಿಡಗಳನ್ನು ಬೆಳೆಸಿ ಉಳಿಸಿ. ಓಕೆ, ಮತ್ತೆ ಸಿಗ್ತೀನಿ, ಬಾಯ್.